ಅಯ್ಯೋ ಯವ್ವ, ಟೈಮ್ 9 ಆಗೈತಿ. ಬೆಳಿಗ್ಗೆ ಎದ್ದು ಏಳಂದ್ರೆ ಬ್ಯಾಸರ ನನಗೂ. ರೀ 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 ಎದ್ದೇಳ್ರಿ ರೀ, ಹೇಳ್ರಿ ಮ್ಯಾಲ.
ಹ್ಞೂ
ಟೈಮ್ ಎಷ್ಟಾತ್ ನೋಡ್ರಿ, 9 ಗಂಟೆ ಆತ ರೀ.
ಹ್ಞೂ ಹ್ಞೂ
ಹೇಳ್ರಿ ರೀ, ಹೇಳ್ರಿ.
ಏ
ಟೈಮ್ ಎಷ್ಟೈತ್ ನೋಡ್ರಿ, 9 ಆಗೈತಿ. ಹೇಳ್ರಿ ಮ್ಯಾಲ.
ಏ ಯಾಕೆ ಹಚ್ಚಿ ನೀನು?
ಯಾಕೆ ಹಚ್ಚಿದ್ರ ನೋಡ್ರಿ ಟೈಮ್ ನೆತ್ತಿ ಮೇಲೆ ಬರ್ತಾನ.
ಟೈಮ್ ತೊಗೊಂಡ ನಾ ಎದ್ದನ ಒಗ್ಯಾನ ಬೆಳಗಾವ್ ಮಾಡ್ಲಿನ?
ಒಗ್ಯಾನ ಬೆಳಗಾವ್ ಮಾಡಕ್ ಹೇಳ್ತಿಲ್ಲ ನಾ, ಬಾಂಡೆ ಕಸ ಎಲ್ಲ ಮಾಡ್ಕೋತೇನೆ ನಾನು.
ಹಾಂ, ಮತ್ತು ನಾ ಎದ್ದು ಏನು ಮಾಡಲಿ, ಏನು ಮಾಡಲಿ ನಾ ಎದ್ದು?
ಹೇಳ್ರಿ ಮ್ಯಾಲ.
ನೀ ಎದ್ದಿಲ್ಲ ಮನ್ಯಾನ ಬ ಹೊಕ್ಕ ನಡಿ.
ಏನ್ ಏನ್ ತೆಗೆದ ಬಕ್ಷಿ ಏನಿಲ್ಲ ಇಲ್ಲ ನಿಮಗ? ಏನ್ ಹೊಕ್ಕಿ ನಡಿ, ಹೇಳ್ರಿ ಮ್ಯಾಲ.
ಹಾಂ, ಹಚ್ಚಿ ಬಿಟ್ಟ. ಹಾಂ, ಹೊಕ್ಕ ನಡಿ.
ಏನಾರ ಮಾಡ್ಕೊಂಡ್ ಹೋಗ್ರಿ, ನಾ ಏನ್ ಹೇಳುದಿಲ್ಲ ನಿಮ್ಗೆ. ಅಯ್ಯವ್ವ, ಹೇಳಂದ್ರ ನಾ ಗೊತ್ತಾ?
ಹ್ಞೂ ಹಾಂ, ಮಕ್ಕೊಂಡ್ರೆ ಮಂಗಿಸ್ಕೊಡಲ್ಲ ನೋಡ್ರಿ, ಅದ್ರ ಬಾಯಿ ಸೆಲ್ಲಿ ಅದನ್ನ. ಏನು ಹೆಂತೇನ ಅದು ಹೆಂತಿ ಕಮ್ಮಗೆ ಮಕ್ಕೊಂಡು ಹಾಕೊಂಡ್ಬಿಡವಲ್ದು. 9 ಆಗೈತಿ, 10 ಆಗೈತಿ, ಕೈ ಹಚ್ಚಿ ಬಿಡ್ತೈತಿ ಹೆಂಗ ಮುಂಜಾನೆ ಅದು ಬಿಡ್ಲೆ ನಾವು. ಮಕ್ಕಳದ್ರಾಗ ಏನು ಸುಖ ಐತೋ ಮರ.
ಎಲ್ಲ ನಿನ್ನ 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 ನಿನ್ನ
ಹಿಂಗೆ ಹೊಳೆದ್ರು ಭಾರಿ ನಿದ್ದೆ ಬರ್ತಾವು, ಹಿಂಗೆ ಹೊಳೆದ್ರು ನಿದ್ದೆ ಬರ್ತಾವು. ಹ್ಞೂ, ಮತ್ತೆ ಬರ್ತೈತಿ ಈಗ ಸೊನಾಳೆ ಅದ. ಹ್ಞೂ, ಎದ್ದು ಹೋಗೋಣಪ್ಪ. ಆಯಪ್ಪ, ಕನ್ನಡನ ಹಿಡ್ಕೊಂತಲ್ಲೋ ಮರಿ ನಂದು. ಬಾಬಾ ಬಾಬಾ ಬಾಬಾ, I I I. ಹಾಂ, ನೋಡಿ ಗಿಡಿದ್ರೆ ಮತ್ತೆ ನನ್ನ ಹೆಂಡತಿ ಅಸಹ್ಯ ಅದ್ಗಿದಿತ್ತೋ ಮರಿ ಯಾಕಿದ್ರಿಗೆ. ನಡನ ಹಿಡ್ಕೊಂತಲ್ಲೋ ಮರಿ ಯಾಕೆ. ಆಯಪ್ಪ ಯಪ್ಪ ಯಪ್ಪ, ನಡನ ಹಿಡ್ಕೊಂಬಿಟ್ಟೈತಿ ಇದು. ಅವನು ಹಡ ಇದನ್ನ ಇದನ್ನ. ಆಯಪ್ಪ, ನಡನ ಹಿಡ್ತಲ್ಲೋ ಮರ ಹಡ. 2 ದಿನ ಆತು, ಮತ್ತೇನು ಮಾಡ್ತಿ ತ್ಯಾಪ ಇಲ್ಲ ಭಾರಿ ಅಂತ ನೀ ಜಗ್ಗಾಗ್ಬಿಟ್ಟಾವು. ನೋಡಿ ಗಿಡಳು ಮರ, ಮತ್ತೆ ಅಸಹ್ಯ ಆಗಿದೆ ಬಾಳೆ. ಅಯ್ಯಪ್ಪ, ಅಯ್ಯಯ್ಯೋ, ಜಗ್ಗ ಆತೈತಿ.
ಆಯಪ್ಪ, ಏ ಈಕಿನ ಮಲ ಮೇಲೆ ಇಟ್ಟತಿ ಏನಪ್ಪ ಸುನಾಳೆ ಅವನು ಹಡ. ಆಯಪ್ಪ, ನಡನ ಹಿಡಿದ್ಕೊಂತಲ್ಲೋ ಮರ. ಓ ಮಲ ಮಿಲ್ಲೇ ಇಟ್ಟೈತಪ್ಪ ಇದು. ಆ ನಿಲ್ಲಾಕ್ ಬರೋಲ್ದಲ್ಲೋ ಮರ ಅವನು ಹಡ ಇದು.
ಅಯ್ಯೋ
ಬಾಬಾ ಬಾಬಾ, ನಡ ಯಾಕೆ ಇಷ್ಟು ಯಾತೈತಿ? ಅದಕ್ಕೆ ನಮ್ಮ ದೋಸ್ತರು ಹೇಳಿದ್ರು, ಮದುವೆ ಆಗ ಮಗನ ನಿನಗೆ ಗೊತ್ತಾಗತ್ತೆ ಮದುವೆ ಆಗ ಅಂತೇಳಿ. ಏನೇನು ತಿಳಿಯವಲ್ದು ನನಗೊಂದು. ಆಯಪ್ಪ, ಆ ಆ ಆ ನೋಡಿಗಿಟ್ಟಾಳೋ ಮರ, ಮತ್ತೆ ಅಸಹ್ಯ ಅದಕ್ಕಿತೈತಿ ನನಗೆ. ಸಬ ಆ ಹ್ಞೂ ನಿದ್ದೆ ಗಣ್ಣಾಗ ಹಲ್ಲ ಚಿಕ್ಕಂಗ ಆಗವಲ್ರ. ಹಿರಿಯರು ಹೇಳಿದ ಮಾತು ಒಂದು ಸುಳ್ಳಾಗಿಲ್ಲ. ಏನ ಹಿರಿಯರು ಏನು ಹೇಳ್ಯಾರ?
ಕೊಟ್ಟ ಬೊಮ್ಮನ್ ಸೊಟ್ಟ
ಕುಡ್ರಿ ನೆಲಿ, ನೀರಿನ ನೆಲಿ, ಹೆಣ್ಣಿನ ನೆಲಿ ಕಂಡು ಹಿಡ್ದವ ಇಲ್ಲ ಇಲ್ಲಿ ಜಗತ್ನ್ಯಾಗ. ನಾ ಕಂಡು ಹಿಡ್ಯಾಕ ಹೋಗಿ ನನ್ನ ನಡಾನ ಹೊತ್ತು ನೋಡು.
ಎಲ್ಲ ನಿನ್ನ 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 ನಿನ್ನ
ಬಾಳೆನ ಹಡ ಹಿಂಗದಾವ ಬಾಳೆ. ಯವ್ವ, ಜಗ್ಗನು ಯಾರಪ್ಪ ನಡಾನ. ಬರಬರ ಹಲ್ ತಿಕ್ಕಿ ದವಾಖಾನಿಗೆ ಹೋಗಿ ಬರ್ಬೇಕಾಯ್ತು ಮರ. ಆಹಾ ಆಹಾ.
ಎಲ್ಲಿ ಹೋತಿ ಆಮೇಲೆ ಬೆಳಿಗ್ಗೆ ಎದ್ದು ಇದರ ಐ ಇದೇನ್ರಿ ಏನೇನೇನ ಸ್ವಾದ್ಗೇಡಿ ಹೋಗಲ್ ಬಾತ್ರೂಮ್ ಐತಿ ಅಂತ ಇಲ್ಲೇ ಕೆಲ ಕುಂತಿದಿ.
ಆಯಪ್ಪ, ತತ್ ನೋಡಿಲ್ಲಪ್ಪ ಅವನು. ಏ ಮಕ್ಕ ತಕೊಳತ್ತಾನೆ ಯಾಕೆ ನೀ ನನಗೆ ಕೈ ಹಚ್ಚಿ?
ಮಕ ತಕೊಳಕ್ ಹಿಂಗ್ ಕುಂಡ್ರದೆ?
ಏ ನಡ ನೋವಾಗೈತೆ ಒಟ್ಟ.
ನಡ ಹೋಗೈತಿ,
ತಗ ನಡ ನೋವು ಆಗ್ಬಿಟ್ಟೈತಿ. ಬಂದ್ ಹಂಗ ಕಲೀಲಿ ಓಣ್ಯಾ ಮಂದಿ ನೋಡ್ಬೇಕನ ಹಂಗ ಬಾಯ್ ಮಾಡತ್ ಬಿಟ್ಟಿಲ್ಲ ನೀ.
ನಡ ಹೋಗೈತಿ. ಏ ಲಕ್ಷ್ಮಕ್ಕ ನೋಡ್, ನನ್ ಗಂಡನ ನಡ ಹೋಗೈತಂತ. ಏನಿಲ್ಲ ಅಕ್ಕ, ಬಾಯಿಲೆ ನನ್ ಗಂಡನ ನಡ ಹೋಗೈತಂತ. ಏ ದ್ಯಾಮಕ್ಕ,
ಏ ನಡಿ ಅಲ್ಲಿ ಒಳಗೆ ಹೋಗೋಣ ಬಾಯ್.
ಏ ತಡೀರಿ, ನಂಗೆ ಗೊತ್ತಾಗ್ಬೇಕು ಬೇಡ ಮತ್ತೆ.
ಏ ನಿನ್ನ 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 ಏ ನಿನ್ನ ನಿನ್ನ ಅಲ್ಲಿ ಬಾಯ್ಲಿ ಸಪೋರ್ಟ್
ಏ ಮಲ್ಲಪ್ಪಣ್ಣ ಅಬ್ಬಟ್ ಹೋತನ್ ತಡಿ. ಅಲ್ಲೇ ನಡ ಹೋಗಿದ್ದು ಒಂದ್ ನಾಲ್ಕು ಮಂದಿ ಗೊತ್ತಾಗೋದ್ ಬೇಡ ಏನಾಗೈತಿ ಅಂತ ಐತಿ. ನಾ ಏನಾದ್ರು ಏನ್ ಮಾಡ್ತಾ?
ಇಲ್ಲಿ ಬಾಯ್ಲಿ ಒಳಗೆ ಹೇಳ್ತಾನೆ ಅಂತ ಬಾ. ಚಂದ ಕರ್ಕೊಂಡು ಹೋಗಿ ಒಳಗೆ ಹೋಗೋಣ ಬಾಲಿ.
ಏ ತಮ್ಮ ನೋಡಿಲ್ಲ, ನನ್ ಗಂಡನ ನಡ ಹಿಡ್ದೈತಿ.
ಏ ಏ ಹೋಗ ಡಗ್ರ ಹೊಡ್ಕೊಂಬೋಗ ಊರಾಗ ಹೋಗಿ.
ಅಲ್ಲ, ಒಂದ್ ನಾಲ್ಕು ಮಂದಿ ಗೊತ್ತಾಗೋದ್ ಬೇಡ,
ಏ ಮತ್ತ ನಿನ್ನ ನಿನ್ನ ಬಾಯ್ಲೆ.
ಯವ್ವಾ
ಅಪ್ಪ, ಊರು ತುಂಬ ಡಂಗ್ರ ಸಾರ್ಕೊಂಡು ಹೊಂಟ್ಬಿಟ್ಟ ಹಂಗ ಅಲ್ಲ ಹಂಗೆ ಬಾಯ್ ಮಾಡತ್ತಿಲ್ಲ ಓಣ್ಯಾನ ಮಂದಿ ಕೊಡಿಸಿ ನಿನಗೇನ ನಿನಗೇನು?
ಒಂದ್ ನಾಲ್ಕು ಮಂದಿ ಗೊತ್ತಾಗ್ ಬೇಡ ನಿನ್ನ ನಡ ನೋವಾಗೈತಿ ಹಂಗ ಹಿಂಗ ಅನ್ನೋದು.
ಅಯ್ಯಪ್ಪ, ಅವು ಮನ್ಯಾನ ವಿಚಾರ ಅವು ಮಂದಿಗೆ ಹೇಳ್ತಾರನ?
ಮನ್ಯಾಗಿನ ವಿಚಾರ ಐತಿ, ನಡ ನೋವಾಗೈತಿ ಅಂತ ಮನೆ ವಿಚಾರ.
ಏ ನೀ ಮನುಷ್ಯರ ಒಳಗಾರ ಬಂದಿ ಇಲ್ಲಿ ನೀ.
ಈಕ ಅಲ್ಲ, ನಿನ್ನ ನಡ ನೋವಾಗೋದಕ್ಕೂ ಮನ್ಯಾಗಿನ ವಿಚಾರ ಅನ್ನೋದಕ್ಕೂ ಎಲ್ಲಿಂದ ಎಲ್ಲಿ ಲಿಂಕ? ಅಲ್ಲ, ನಿಂಗೆ ಒಂದರ ಗೊತ್ತಾಕತ್ತೆ ಇಂದ. ಏ ಬಾವೆ ಕೆಪ್ರ ಅಮ್ಮ,
ಏ ಕೊಟ್ಲೇನ ಒಮ್ಮೆ ನಿನಗ ನಿನ್ನ ದವಾ.
ಇದಕ್ ಹಂಗ ಮಾಡತಿ ಏನ್ ಬೇ? ತಡಿಗಿರಿ, ಏನೋ ಕೇಳ್ತಾ?
ಏ
ಹ್ಞೂ ನಡ ಹಿಡ್ದೈತ್ ನಡ.
ದವಾಖಾನಿಗೆ ಹೋಗಿ ಬಂದು ವಿಚಾರ್ಸಂತ ರಾತ್ರಿ ನೀನು. ಈಗ ನಡ ನೋವಾಗೈತೆ ನೋಡ್ ನಂದ. ದವಾಖಾನಿಗೆ ಹೋಗಿ ಬಂದು ನಿನ್ನ ಯಾವ ತಗೊಂತಾನ ಮಂದಿ ಕೂಡಿಸಿ ಮಂದಿಗೆ ಹೇಳ್ತೀನ ಕೊಡ್ಲಿ ನಾವು ಮತ್ತೆ ಒಳಗ.
ನಡಿ ಆಮೇಲೆ ಹೇಳ್ಬರ್ತನ. ಹಾ ಎದಕ್ ಹಂಗ ಮಾಡಕತ್ತಿ?
ನಿನ್ನ ಬಾಯಿ ಸೇದ್ಲೆ ನೀನು ನೀನು.
ಹಾ ಹಾ ನಡ ಹಿಡ್ದತ್ತಂತ. ತಡಿ ತಡಿ ಯಾಕಂತ ಕೇಳ್ತಾನೆ.
ನಡ ನೋವು ಕಮ್ಮಿ ಆತ್ಪ ಮರ. ದವಾಖಾನಿಗೆ ಹೋಗಿ ಬಂದ್ಯಾ? ಈಕಿ ನಾವು ಈಕಿ ನನ್ನ ಮರ್ಯಾದೆ ತೆಗ್ಯಾಕ ಹುಟ್ಟಿಬಿಟ್ಟಾಕಂತೈತಿ. ಮಂದಿ ಕರೆದ ಮಂದಿ ಮುಂದೆ ಮಾತಾಡ್ತಾಳ ಈಕಿ. ಹಾ ಇಲ್ಲೇ ಕುಂತಾಳಪ್ಪ ಆಕಿ. ಕಾಲ್ ತೆಗಿ ತಳಗನ.
I like you.
ದವಾಖಾನಿಗೆ ಹೋಗಿ ಬಾ ಹೋಗ್ಯಾನ ಹಂಗಾರ ಏನ್ರ ಮಾಡಿ ಇಲ್ಲ ತಿನ್ನಕ?
ಮಾಡಿಲ್ಲ.
ಏನ್ ಮಾಡಿ?
ರೊಟ್ಟಿ ಪಲ್ಯ.
ಅದ್ ತಗೊಂಡು ಕಾರ್ಲ ಮಂದಿ ಇದ್ರ ಯಾಕೆ ಹೊಡಿತಾಳ ಹಂಗ ಬರ್ರಿವ ನನ್ನ ಗಂಡಗ್ ನಡ ನೋವಾಗೈತೆ ಅಂತೇಳಿ.
ಅಯ್ಯ ಅದ್ರಾಗ ಏನೈತಿ? ಏನ್ ತುಡುಗ ಕಳುವ? ನಿಮ್ ನಡ ನೋವಾಗಿದ್ದ ನಾನು ಹೇಳಿನಪ್ಪ. ನಾ ಬಾರೆ ಏನಾರ ನನ್ ಗಂಡ ತುಡು ಮಾಡ್ಕೊಂಡ್ ಬಂದಾನ್ ಬರ್ರಿ, ಯಾವಾಗ ನಾ ತಗೊಂಡ್ ಬಂದಾನ್ ಬರ್ರಿ ಅನ್ನಕತ್ತೇನಿ.
ತೂ ತೂ ತೂ. ಅಲ್ಲ, ಇಷ್ಟು ದೊಡ್ಡಕ್ಕಿದ್ದೀನಿ, ಇಷ್ಟು ವಯಸ್ಸಾಗ್ಯಾವ ನಿನಗೆ, ಒಂದು ಸಂಸಾರದಾಗ ಬಿದ್ದೇವಿ.
ಹಾ ಹಾ
ಆ ಮನ್ಯಾಂದು ಎಲ್ಲ ಗಂಡ ಹೆಂಡ್ರದ್ದು ಎಲ್ಲ ಮಂದಿ ಕರ್ದು ಹೇಳ್ತಾರನ?
ನಾ ಏನಂತದ್ ಹೇಳಿನಿ? ನಾ ಏನ್
ಮೊಚ್ಚ ಸಾಕ ನೀ.
ಏನಂತದ್ ಹೇಳಿನಿ? ಬೇರೆ ಏನ್ ಹೇಳಿಲ್ಲ, ಬರೀ ನಿಮ್ ನಡ ನೋವಾಗೈತೆ ಅಂತ ಅಷ್ಟ. ಅವ್ರಿಗಟ್ಟ 4 ಮಂದಿ ಗಟ್ಟ ಹೇಳಿದೀನಿ.
ಮತ್ತೆ ಬರ್ಬೇಕು ನೀವು ಓಣ್ಯಾನ ಮಂದಿ.
ಅಲ್ಲ 4 ಮಂದಿ ಗಟ್ಟ ಹೇಳಿದೀನಿ, ಬೇರೆ ಯಾರಿಗೆ ಹೇಳಿಲ್ಲ.
ಹಾಂ ನೀನ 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 ಅಲ್ಲ, ನನ್ನ ಗಂಡ ಪಾಪ ನಡ ನೋವಾಗೈತಿ ಅಂತತಿ. ಹಂಗಾರ ದವಾಖಾನಿಗಾರ ಹೋಗ್ಬರ್ರಿ, ಏನಾತ್ರಿ ಒಮ್ಮೆ ಪ್ರೀತಿಯಿಂದ ಮಾತಾಡ್ಸೋದಿರ್ತತಿ. ಮಂದಿ ಕ್ಯಾಕೆ ಹೊಡೆದು ಮಂದಿ ಕೂಡ್ಸಿ ಬರ್ರಿ ಅಂತ
ಎತ್ತಪ್ಪ ಈಗ ಮಾತಾಡ್ಸ. ಈಗ ಏನಾತ್ರಿ ನಿಮ್ ನಡಕ್ರಿ?
ಮಾಡ್ತತಿ ಅನ್ನೋದು ಹೆಂಗ?
ಈಗ ಕ್ಯಾತ್ನಿಲ್ಲ ಏನಾತ್ ನಡಕ?
ಹಾಂ ಹೇಳ, ಎಲ್ಲ ಆರಾಮಾಗೈತಿ ಈಗ?
ಆರಾಮಾಗೈತಿ?
ಮತ್ತೆ ರೆಡಿ ಆಗ್ಯಾನ?
ಹೇಳಿ ಬರ್ಬೇಕು ಅವ್ರಿಗೆ ಹಿಂಗಾರ ಆರಾಮಾಗೈತೆ ಅಂತೇಳಿ.
ಎದಕ್ ನಾ ಏನ್ ಹೇಳತ್ತ, ನೀ ಏನ್ ಮಾತಾಡತ್ತಿ?
ನಿಮ್ ನಡ ನೋವು ಕಡಿಮೆ ಆಗೈತಿಲ್ಲ, ಬೆಳಿಗ್ಗೆ ಅವ್ರಿಗೆ ನಡ ನೋವು ಆಗೈತೆ ಅಂತ ಹೇಳಿದಿನ. ಎಲ್ಲಾರ್ಗು ಹೇಳ್ಬಾರ್ದು ಬೇಡ, ಇನ್ನವ್ರು ನಡ ನೋವು ಐತೆ ಅಂತ ತಿಳ್ಕೊಂಡ್ರೆ ಏನ್ ಮಾಡ್ದವ್ರ?
ಹಾಂ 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 ಹ್ಞೂ ತಡಿ, ಈಗ ನಂಗೆ ನೋವಾಗೈತಿ ಅಂತೇಳಿ ಮಂದಿಗೆ ಹೇಳಕ್ ಕುಂತಿ, ಮತ್ ನಿಂಗೆ ಏನಾರ ನೋವು ಆದಾಗ ಹೋಗಿ ಹಂಗ ಹೇಳ್ತೀನಿ ಮಂದಿಗೆ?
ಹೌದ್, ಮತ್ತ ಅದ್ರಾಗ ಏನೈತಿ? ಏನಾಗೈತೆ ಅಂತ ನೋವು ಆಗೈತೆ ಅಂತ ಹೇಳ್ತೇನಿ.
ಅನಾದಿ ಅನ್ನೋದು ಅದಕ್ಕೆ ನೀನು ಒಂದ ಅನಾದಿ.
ಕೊಡ್ಲೇನ ಅಂತ ಅಂದ್ ಕ್ಯಾಸ ಕೊಟ್ರೆ ನನ್ ನೀವು ಎದ್ರ ಕೊಟ್ರೆ ನನ್ ನೀವು.
ನೀನ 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 ತಡಿ, ನಾ ಹೇಳೋದು ಕೇಳ. ಗಂಡ ಹೆಂಡ್ರದ್ದು ವಿಚಾರ ಏನಿದಾವಲ್ಲ ಹಂಗೆ ಒಳಗಷ್ಟೇ ಇರ್ಬೇಕು. ಹಂಗೆ ಹಂಗ ಹೋಗಿ ಹೇಳ್ಬಾರ್ದು.
ನಾ ನಿಮ್ ವಿಚಾರ ಯಾವ್ದನ್ನು ಹೊರಗೆ ಇಲ್ಲ.
ಹ್ಮ್ ಹ್ಮ್ ಅವನ್ನೆಲ್ಲ ಹೇಳ್ಬೇಕು.
ನೀವು ಮುತ್ತು ಕೊಟ್ಟಿದ್ದು ಹೇಳ, ನೀವು ನನ್ನ ಮಗ್ಲಾ ಕುಂತಿದ್ದು ಹೇಳ,
ಹ್ಞೂ ಅವನ್ನೆಲ್ಲ ಹೇಳ್ಬೇಕು, ಚಲೋ ಅದು.
ನಾ ಹೇಳಂಗಿಲ್ಲ.
ಹಂಗೆಲ್ಲ ಹೇಳ್ಬೇಕು ಅವ್ನ ಮಂದಿಗೆ ಹೋಗಿ.
ನಮ್ಮವ್ವ ಯಾರಿಗೂ ಹೇಳ್ಬೇಡ.
ಅಲ್ಲ, ಮಂದಿ ಮುಂದೆ ಹಂಗೆ ಹೇಳ್ತಾರನ?
ಮಂದಿ ಮುಂದೆ ಯಾರ ಮುಂದೆ ಹೇಳಿ ನಾನು?
ಹೋಲ್ ಬಿಡ, ಅದೆಲ್ಲ ಹೋಲ್ ಬಿಡ.
ಹೇಳಾಕ ದ್ಯಾಮವ್ವ ಮುಂದೆ ಹೇಳಿ ತಡಿಲ್ಲ
ಅಲ್ಲ, ನಿನ್ನ ಮನ್ಯಾಗ ಒಂದೀಟ್ ಏನಾರ ತಂದೆ ತಾಯಿ ತಂಗಿ ಗಂಡನ ಮನೆಗೆ ಹೋದ್ರೆ ಹಿಂಗಿರ್ಬೇಕು, ಸೊನ್ನಿ ಸೂಕ್ಷ್ಮ ಏನಾರ ಹೇಳ್ಯಾರಿಲ್ಲ?
ಹೇಳ್ಯಾರಲ್ಲ.
ಹ್ಮ್ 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 ಗಂಡ ಹೆಂಡ್ರ ರಾತ್ರಿ ಮಕ್ಕೊಂಡಿದ್ದೆಲ್ಲ ಮಂದಿಗೆ ಹೇಳ್ಬೇಕು.
ಬೆಳಿಗ್ಗೆ ಜಲ್ದಿ ಇರ್ಬೇಕು, ಬಾಂಡೆ ತಿಕ್ಬೇಕು, ಕಸ ಹೊಡಿಬೇಕು, ಒಗ್ಯಾಣ ಒಗಿಬೇಕು, ಅಡ್ಗೆ ಮಾಡ್ಬೇಕು, ಗಂಡಗೆ ಹಾಕೊಡ್ಬೇಕು. ಆಮೇಲೆ ಗಂಡ ಏನಾರ ಅಂದ್ರೆ ಹೊಳ್ಳ ಅವಂಗೇನು ಅನ್ಬಾರ್ದ. ಛೀ ಅಂದೇನು ಹೇಳಿಲ್ಲ ನಮ್ಮವ್ವ.
ಏ ನಿನ್ನ ಮತ್ತೆ ಮತ್ತೆ ಇವತ್ತು ಮುಂಜಾಲಿಂದ ಏನ್ ಮಾಡತ್ತೀನಿ?
ಏನ್ ಮಾಡಿ ನಾನು? ಏನ್ ಮಾಡಿನಿ?
ಮಂದಿ ಕರಿಯತ್ತಿದ್ದಲ್ಲ,
ಬರೀ ನಿಮ್ ನಡ ನೋವಾಗಿದ್ದ ಅಟ್ಟ ಹೇಳಿದೆ ನಾನು.
ಮತ್ ಕೂಡ್ಬೇಕು ಮಂದಿ ಅವ್ರಿಲ್ಲೇ.
ನಾ ಒಂದಿನಾರ ನೀವು ನನ್ ಮುಟ್ಟಿದ್ದು ಹೇಳಿನೋ, ಹೊಳ ಹೊಳ ರಾತ್ರಿ ವಿಶೇಷ ಪಾಪಿ ಕೊಟ್ಟು ಪಾಪಿ ಕೊಡು ಅಂತ ಕೇಳಿದ್ದೆ, ಒಂದಿನಾರ ಹೇಳಿ ನನ್ನ?
ಹ್ಮ್ ಎಲ್ಲ ಹೋಲ್ ಹುಡುಗ ಇವತ್ತ ದವಾಖಾನಿಗೆ ಎದಕ್ಕೆ ಹೋಗಿ ಬಂದನ ಅಂತ ಮಾಡಿ ಎರಡು ಇಂಜೆಕ್ಷನ್ ಮಾಡ್ಸ್ಕೊಂಬಂದನ.
ಹೌದಾ?
ನಡ ನೋವಾಗಿದಕ್ಕೆ.
ನಣ್ಣು ಕಡಿಮೆ ಆಗೈತಿ.
ಓ
ಯಾಕ ಇದ್ರ ದೇಶದಿಂದ ನಡ ನೋವತ್ ನಿಮ್ದು?
ಏನ್ ಹೇಳ್ಬೇಕು ಮಾರ್ಯಾಕೀಗ ನಾನು? ಆತ ಅದ್ನ ಹೇಳ್ತಾನೆ ಅಂತ ಸಿಸ್ಟಮ್ ಉಣ್ಣನ
ಕೈ ನುಸಾತಾವನೆ?
ಗೊತ್ತಾಕತಿ ಹಿಂದಾಗಡೆ ಏನು ಅನ್ಸತ್ತೆ ನಾನು. ಹಾ
ಅಲ್ಲಿ ನೀವು ಮೊದಲು ಚಲೋ ಐತ್ರಿ, ಈಗ ಯಾಕೆ ಬರ್ಬರ್ತಿ ಹಿಂಗ್ ಮಾಡಕತ್ತೀರಿ?
ಮತ್ ನಿನ್ಗೆ ಹೆಂಗ್ ಮಾಡಿದ್ರೆ ಚಲೋ ಆಕತಿ?
ಮೊದಲೆಲ್ಲ ಕರೆಕ್ಟಾಗಿ ಇದ್ರಿ, ಈಗ ಹಿಂಗ್ ಮಾಡದ ಹಿಂಗ್ ಮಾಡದ ಹಿಂಗ್ ಮಾಡದ ಹುಚ್ಚರ್ ಟೈಪ್ ಮಾಡತ್ತೀರಪ್ಪ.
ಹಂಗ ಹಾ ಹಾ ಅಂದ್ರ ಕುದುರೆ ಅಂತಾರ ಗೊತ್ತೈತ್ನ, ಹಂಗ ಅಷ್ಟು ಶಕ್ತಿ ಬಂದತ್ ನನಗೆ ಈಗ.
ಹೌದಾ?
ಹಾ
ಹಂಗಾದ್ರೆ ನಿಮ್ಗಿನ್ ರೊಟ್ಟಿ ಪಲ್ಯ ಮಾಡ್ಬಾರ್ದ ಹಂಗಾದ್ರೆ ಇನ್ನ ಕುದ್ರಿಗೆ ಏನೇನ್ ಹಾಕ್ತಾರ ಅದನ್ನ ಹಾಕ್ಬೇಕು ಹಂಗಾರ ನಿಮ್ಗಿನ್ನ.
ಯಾಕ? ಏ ಹಂಗ ನಕಲಿಗೆ ಅಂತ ಹಂಗ ಗಂಡ ಹೆಂಡ್ರ ಅಂದ್ರೆ ನಕಲಿನೂ ಮಾಡಬಾರ್ದು ಮತ್ತೀಗ.
ಇದು ನಕಲಿ ನಗ್ಬೇಕೀಗ ನಾನ.
ಅಯ್ಯೇ ಇದ್ರ ಅನಾದಿ ಅಂತದ
ಯಾಕ ನೀವ ಅಂದ್ರಿಲ್ಲ?
ಇದನ್ನ ಕಟ್ಕೊಂಡು ಹೆಂಗ್ ಬಾಳೆ ಮಾಡ್ಬೇಕು ಬಾ ನಾ ಇನ್ ಜೀವನ ಪೂರ್ತಿ ಅಂತ ನಾ ವಿಚಾರ ಮಾಡತ್ತ. ನಿನ್ನ ಒಳ್ಳೇದು ಹೇಳಿದ್ರು ಸನ್ಮಂತಿಲ್ಲ, ತಿಳಿಸಿ ಬುದ್ಧಿ ಹೇಳಿದ್ರು ಸನ್ಮಂತಿಲ್ಲ. ಎಲ್ಲ ಹೋಲಿ ಉಂಡಿಲ್ಲ ಏರ ತಿಂದಿಲ್ಲ.
ಏ ನಾವು ಉಂಡಿನಿ ಬೆಳಗ್ಗೆದ್ದಕ್ಕೆ 6 ರೊಟ್ಟಿ ಮಾಡಿನ್ಯಾ ನಿಮ್ಮ ಹಾದಿಕಾನ್ಯ.
ಹ್ಮ್ ಹ್ಮ್ ಆರ ಸಾಕ.
ಆಮೇಲೆ ನೀವು ಬರ್ಲಿಲ್ಲಲ್ಲ, ಅದಕ್ಕಾಗಿ ಫಸ್ಟ್ ಸ್ಟಾರ್ಟಿಂಗ್ ಒಂದ್ ಮುಟ್ಟಿಗೆ ಮಾಡ್ತೀನಿ, ಆಮೇಲೆ ಮತ್ತೆ ನೋಡಿನಿ ನೀವು ಬರ್ಲಿಲ್ಲ, ಮತ್ತೊಂದ್ ರೊಟ್ಟಿ ತಿನ್ನಿ, ಮತ್ತೆ ಅಧಿಕಾರಿ ನೀವು ಬರ್ಲಿಲ್ಲ, ಮತ್ತೆ 2 ರೊಟ್ಟಿ ತಿನ್ನಿ, ಮತ್ತು ಅಧಿಕಾರಿ ಏನಾದ್ರು ಬರ್ಲಿಲ್ಲ, ಅದಕ್ಕೆ ಅದು ಒಂದ್ ರೊಟ್ಟಿ ತಿನ್ನಿ.
ಹ್ಮ್ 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 ತಿಂದಿಲ್ಲ ಒಟ್ಟು ಗಟ್ಟಿಯಾಗಿ ಇಲ್ಲ. ಹಾ ಗಟ್ಟಿಯಾಗಿ ಹೋದಿಲ್ಲ ಒಟ್ಟ ಪಸಕ್ಕನ್ನಂಗಿಲ್ಲ ನೋಡು ಮತ್ತೆ.
ಗಟ್ಟಿಯಾಗಿ. ನಾ ಯಾಕೆ ರೊಟ್ಟಿ ತಿಂದ್ರೆ ನಾ ಯಾಕೆ ಹೊಸಕನ್ ಮಾಡ್ದೆ?
ಗಟ್ಟಿಯಾಗಿ ಹೋದಿಲ್ಲ.
ಹ್ಮ್
ಏನೈತೆ ಹಂಗಾರ ತಿನ್ನಕೇನು ಅನ್ನ?
ಅಲ್ಲ, ರೊಟ್ಟಿ ತಿಂದ್ರ ನಾ ಯಾಕೆ ಹೊಸಕನ್ ಮಾಡ್ದೆ? ನನ್ನ ರೊಟ್ಟಿಗೆ ನಾ ತಿಂದೇನೆ.
ತಗೋ ತಗೋ ಬಾ ಇಲ್ಲಿ, ಕಾಲನು ತಗೊಂಡು ಹೊಡಿತೀನಿ ನನ್ನ. ಗಟ್ಟಿಯಾಗಿಲ್ಲ ಊಟ ಮಾಡಿ
ನಮ್ಮವ್ವ ಕಾಲಾಗಿನ ತಗೊಂಡ್ ಗಂಡನ್ ಹೊಡಿಬೇಡಂದ.
ಅಂದಾಳಿಲ್ಲ, ಅದಕ್ಕೆ ಊಟ ಮಾಡಿ ಗಟ್ಟಿಯಾಗಿಲ್ಲ ಬೇಡ, ಅಷ್ಟು ಸಾಕು. ದವಾಖಾನಿಗೆ ಹೋಗಿ ಬಂದಾನ ಇವತ್ತು ನಾನು ಪದ್ದಸಿರ.
ಎದಕ್ ಹೋಗಿರಿ ನೀ ದವಾಖಾನಿಗೆ? ನಡ ಎದ್ರ ದಶಿಂದ ನೋವತ್ ನಿಂದ?
ಏ ನಿನ್ನ ನಿನ್ನ ಮತ್ತೆ ಕಿವಿ ಮಡ್ಡಿ ಭಾಷೆ ನನಗೆ ಹೊಳ್ಳ ಬಳ ರೇ ಮಂದಿ ಮುಂದೆ ಹೇಳ್ಕೊಂತ ಎದಕ್ಕೆ ಹೋಗಿದ್ದಿ, ಏನು ಮಾಡಿದಿ, ಅದನ್ನ ಮಾಡಿದಿ, ಇದನ್ನ ಮಾಡಿದಿ ಅನ್ಕೊಂತ. ಏ ನೀನು ಅನಾದಿ ಅಂತದ ನಿನಗೇನು ಸಾಲಿ ಕರಿ ಹೋಗಿ ಏನಾರ ಹೋಗಿ ಇಲ್ಲ ಸಾಲಿಗೆ ಇಲ್ಲಿ ಕಲ್ತಿಲ್ಲ.
ಹೋಗಿಲ್ಲ.
ಹಾಂ ಏನಾತ್ ಸಾಲಿದ ಹೇಳತ್ತಿದ್ಲಿ, ಏನು ಸಾಲಿ?
ಒಂದನೇ ಸಾಲಿಗೆ ಹೋನ್ಯಾ, ಒಂದನೇ ಸಾಲಿಗೆ ಹೋಗಂತ್ಲೆ ಸಾಲ್ಯಾಗ ಏನು ಟೀಚರ್ಗೆ ನೆಟ್ಟ ಪಾಠ ಹೇಳಕ್ ಬರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದನೇ ಬಿಟ್ನೆ, ಎರಡನೇ ಹೋಗಿ ಮತ್ತೆ ಒಂದನೇ ಒಂದು ವರ್ಷ ಹೋಗ್ಲಿಲ್ಲ. ಮಧ್ಯಾಹ್ನ ಹೋದ, ಮಧ್ಯಾಹ್ನ ಊಟ ಮಾಡೋದು, ಸಾಲಿ ಬಿಟ್ಟು ಬಂದ್ಬಿಡ್ದ.
ಹ್ಮ್
ಮತ್ತೆ ಎರಡನೇ ಹೋನೆ, ಎರಡನೇ ಹೋಗಿ ನಿನ್ ಮುಂದೆ ಅದನ್ನ ಜಮಾಲ ಟೀಚರ್ ಬರೀ ನನಗೆ ಅಂಗಡಿಗೆ ಹೋಗ್ತಾರಪ್ಪ, ನಿನ್ ಮುಂದೆ ಹೇಳ್ತೀನಿ ಹೋಗಿ ದಿನ ಅಂಗಡಿಗೆ ಹೋಗದ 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 ಅಂಗಡಿಗೆ ಹೋಗ್ತಿಲ್ಲ, ಅದ 1 ರೂಪಾಯಿ ಕಟ್ಕೊಂಡು ನಾ ತಿನ್ ಬರ್ತೀನಿ. ಆಮೇಲೆ ಎರಡನೇ ಹೋದ್ನೆ, ಎರಡನೇ ಹೋದ್ರೆ ಹೇಮಂತ ಸರ್ ಅಂತ ಬರೀ ಬಡ್ದು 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 ಬಡ್ದಿರ್ತೀರಿ. ಹಿಂಗಾಗಿ ಅದನ್ನು ಪೂರ್ತಿ ಓದಿಲ್ಲ, ಅದನ್ನ ಬಿಟ್ನೆ. 3 4 ಬಿಟ್ನೆ, ಲಾಸ್ಟ್ನೇ ಐದನೇ ಹೊಂಟ್ನೆ, ಐದನೇ ಹೋದ ನಿನ್ ಮುಂದೆ ಹೇಳ್ತೀನಿ ಏನೋ ಒಂದು ಅರ್ಥ ಆಗಲಿಲ್ಲ. ಮೂರನೇ ಎರಡನೇ ಕಲ್ತನ ಅರ್ಥ ಆಗಿತ್ತು. ಆಮೇಲೆ ಬಿಟ್ನೆ, ಆರನೇ ಬಿಟ್ನೆ, ಏಳನೇ ಕೊಟ್ಟೆ, ಏಳನೇ ಹೋದ್ನಿ ಹೆಂಗೆ ಆಮೇಲೆ ಏಳನೇ ಹೋಗಿ ಒಂದು ಹೊಸ ಹೋದ್ನಿ, ಮಸ್ತ್ ಮಸ್ತ್ ಊಟ ಕೊಟ್ರು. ಏಳನೇ ಹೋಗಿ ನಾನು ಪಾಸ್ ಮಾಡಬೇಕು ಟೀಚರ್ ಸರ್. ಅದ ನಿಜ ಹೋಗಂದ್ರೆ ನಾ ಅಂಗಡಿ ಹೋಗಿ ನೀರು ತರೋದು, ಅವ್ರು ಏನೋ ಕೆಲಸ ತರೋದು ಮಾಡ್ತೀನಿ. ಮತ್ತೆ ಲಂಚ ಹೋಗಿ ಬಾರಿ ಅಂತ ತಂದೆ.
ಏ ಚಪ್ಪಲ್ ತಕೊಡ್ಲಿ ಕಾಲ ಚಪ್ಪಲ್ ಇಲ್ಲೇ ಹೊಡೆದ್ರ ಹೊಡಿ ನಾನು ವಡ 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 ಹಚ್ಚಿಬಿಟ್ಟಿಯಲ್ಲ.
ನಮ್ಮವ್ವ ಹೊಡಿಬೇಡ ಅಂದ ಗಂಡನ, ಇಲ್ಲ ತಗೊಂಡೇನು ಹೊಡಿತೀನಿ ನಿನ್ನ.
ಹೊಟ್ಟ ಹಾ ಹೊಡಿ ಅಂದ್ರೆ ನಿಮ್ಮ ಹೊಡಿ ಅಂದ್ರೆ ಹೊಡೆದ್ ಬಿಡಕ ನೀನು ತಗೊಂಡು ಹೊಡೆದ್ರ ಹೊಡಿ ನನ್ನ ಹಚ್ಚಿಬಿಟ್ಟಿಯಲ್ಲ ವಡ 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 ವಡ.
ನಮ್ಮವ್ವನ ಸಮಾನ ಸುಮ್ಮದನ್ ನಾನು. ನಾ ಹೇಳಿನಿಲ್ಲ ನಿಂಗ, ನಮ್ಮವ್ವ ಹೊಡಿಬೇಡ ಗಂಡನ ಎದಕ್
ಏ ವಾ ಸಾಕು ಬಿಡು. ನಮಸ್ಕಾರ ನಿನಗೆ. ನಿನಗ ನೀನು ನೀನು ನೀ ಏಳನೇ ತಿಂದ ಕಲ್ತಿಯಲ್ಲ, ನಿನಗೆ LKGಯಿಂದ ನಾ ಹೇಳ್ಕೊಡ್ತೇನೆ ಅಂತ ನಡಿ ನಡಿ ಮಾಡಿ ನಡಿ.
ನಿಂದ ಎಟ್ಟಾರ ತಿಂಡಿ ಬಿದ್ದೈತಂತ ನಾನು
ಎಲ್ಲ ಆರು ರೊಟ್ಟಿನೂ ತಿಂದು ಕೂತ್ಕೊಂಡೆ ನಡಿ, ಏನ್ರ ಮಾಡಿ ನಡಿ.
ಮಾಡ್ದನ್ ತಡಿ, ಎದಕ್ಕೆ ಹಂಗ ದುಗ್ಸಾಕತ್ತಿ?
ಹಾ
ನಮ್ಮವ್ವ ಕೈ ಮುಟ್ಟ ಮೈ ಮುಟ್ಟ ಬಂದ್ರೆ ಯಾರನ್ನೂ ಬಿಡ್ಬೇಡ ಅಂತಂದಾಳ.
ಮತ್ ಕೈ ಮುಟ್ಟು ಮೈ ಮುಟ್ಟು ಬರ್ಲಂಗ ಹೆಂಗ ಜೀವನ?
ಅದ್ ನಂಗೆ ಗೊತ್ತಿಲ್ಲ, ಕೈ ಮುಟ್ಟ ಮೈ ಮುಟ್ಟ ಯಾವ ಬೇಕಾದ ಬರ್ಲಿ, ಯಾರು ತಗದಿತ್ತು ಹೊಡೆದ ಬೇಡ ಅಂತಂದಾಳ.
ಹಾ ಹಾ ಸಾಕಪ್ಪ ಅವನು. ಅಲ್ಲ ಮಸ್ತಾಗಿ ಮದುವೆ ಆಗೇವಿ.
ಹ್ಮ್ ಹ್ಮ್
ಹಾ ಏನಾರ ಮತ್ತು ಮುಂದದ ವಿಚಾರ ಏನಾರ ಮಾಡಿನ?
ಏನಾರ ಮುಂದಿನ ವಿಚಾರ?
ಹ್ಮ್
ಹಾ, ಮುಂದಿನ ವಿಚಾರ ಏನಂತಂದ್ರ ಒಂದ್ ಚಲೋದೊಂದ್ ಜೋಡಿ ಎತ್ತ ತಗೋಬೇಕು, ಆಮೇಲೆ ಹೊಲ ಎಲ್ಲ ನಾವು ಮಾಡ್ಕೋಬೇಕು, ಇಲ್ಲಾಂದ್ರ ಒಂದ್ ಜಾಗ ತಗೋಬೇಕು, ಜಾಗ ತಗೊಂಡ್ ಮಸ್ತ್ ಮನಿ ಹಾಕ್ಸ್ಬೇಕು.
ಹ್ಮ್ ಹ್ಮ್ ಆದಲ್ಲ ಆದಲ್ಲ ವಿಚಾರ ಅಂದ್ರೆ ಏನ್ ಹೇಳು?
ಅದ ವಿಚಾರ. ಮನಿ ಅಂತ ಮನಿ ಹಾಕ್ಸ್ಬೇಕಂದ್ರ ದೊಡ್ಡ ಬಿಲ್ಡಿಂಗ್.
ಮನಿ ಆದಲ್ಲ. ಏ ಏ ಏ
ನಮ್ ಊರಾಗ ಯಾರ್ದು ಬಿಲ್ಡಿಂಗ್ ಇರ್ಬಾರ್ದು, ಎಲ್ಲಾರು ನಮ್ದ ಅನ್ಬೇಕು. ಎಷ್ಟು ದೊಡ್ಡ ಬಿಲ್ಡಿಂಗ್.
ಆದಲ್ಲ ತಡಿ. ಮಕ್ಕಳು ಮರಿ ಮನ್ಯಾಗ ಏನಾರ ಮುಂದೆ ವಿಚಾರ?
ಮಕ್ಕಳು ಮರಿ ಮನ್ಯಾಗ ಏನಾರ ವಿಚಾರ, ದೇವ್ರು ಕೊಟ್ಟಾಗ.
ಹ್ಮ್ ಹೌದಲ್ಲ? ನಾನ ಅಂತ ತಿಳ್ಕೊ ಸದ್ಯ ಮಟ್ಟಿಗೆ ದೇವ್ರಿಗೆ.
ನಿನ್ನ ದೇವ್ರ, ನಿನ್ನ ದೇವ್ರ ನನಗೊಂದ್ 50 ರೂಪಾಯಿ ಹರಕ ತೆಗಿಯೋ ಮ್ಯಾಗಿನ ಉದುರ್ಸಂಗಾರ.
ಹಾ ಹಾ 50 ರೂಪಾಯಿ ಎಲ್ಲ ನಾನು ಅದನ್ನ ಮತ್ತೆ 50 ಯಾಕೆ ಬೇಕು ನಿನಗೆ?
ಹೌದು, ದೇವ್ರ ಅಂತ ದೇವ್ರ ಎಲ್ಲ ದೇವ್ರ ಕೊಟ್ಟಾಗ ಅಕ್ಕಾವು.
ಹ್ಮ್ ಅದನ್ನ ನಾ ಹೇಳೋದು ನೋಡಿಲ್ಲ, ದೇವ್ರು ಕೊಟ್ಟಾಗ ಅಕ್ಕಾವು. ದೇವ್ರು ಕೊಡ್ತಾನಂತೇಳಿ ಸುಮ್ಮ ಹಾಕೊಂಡ್ರೆ ಏನಾಗಂಗಿಲ್ಲ.
ಹ್ಮ್
ನಮ್ಮ ಕೆಲ್ಸಾರ ನಾವು ಮಾಡ್ಬೇಕು ಬ್ಯಾಡೊಂದಿ.
ನಮ್ಮವ್ವ ಯಾವ ಗಂಡ್ ಮಕ್ಕಳು ಮುಟ್ಸ್ಕೊಬೇಡ ಅಂತಂದಾಳ ಫಸ್ಟ್ ಹೇಳ್ತಾನೆ.
ನಾ ಗಂಡ.
ಗಂಡ ಅಂದ್ರೆ ಏನ, ಬ್ಯಾಡ್ದ ಅಂದ್ರೆ ಏನ, ನಂಗೆ ಅದ್ ಗೊತ್ತಿಲ್ಲ. ಒಟ್ಟ ಗಂಡ್ ಮಕ್ಳು ಸರಿಯಾಗಿ ತಗೋಬಾರ್ದ, ದೂರ್ ಸರ್ಕೊಂಡ್ರು.
ಹೈ ಹಾ ಅಯ್ಯ ಬಾಳ್ಯಾವ.
ಏನೋ ಪಾಪ ಇರ್ಲಿ ನಿನ್ನಂತೆ ಮಗಳ ಕರ್ಕೊಂಡಿದ್ದಕ್ಕಿಟ್ಟೆಲ್ಲ ಮಾತಾಡ್ತಾರ.
ನಾ ಗಂಡ, ನಿನಗೆಲ್ಲ ಹೇಳಕ್ ಅಧಿಕಾರ ಅದ ನೀ.
ಗಂಡ ಅಂದ್ರೆ ಏನಂತ ನೀನು ಗಂಡ್ಸಲ್ಲ, ಯಾ ಗಂಡ್ ಮಕ್ಕಳು ಮಗ್ಳ ಕರ್ಕೋಬೇಡ ಮಾತಾಡ್ಬೇಡ ಅಂತಂದಾಳ ನಮ್ಮವ್ವ.
ನನಗದ್ನೆಲ್ಲ ಹಚ್ಚಕ್ ಹೋಗ್ಬೇಡ, ನಾ ಹಚ್ಚ ಕುಂತ್ ಮಾಡೋ ಎದಿ ಮ್ಯಾಗ. ಮತ್ ನಾ ಇನ್ನು ಏನೇನು ಹೇಳ್ಕೊಟ್ಟಾಳ ನಿಮ್ಮವ್ವ ನಿನಗೆ?
ನಮ್ಮವ್ವ ಎಲ್ಲ ಹೇಳ, ನೀವು ಹೊಳ ಮಾತಾಡ್ಬೇಡವ ನಿಮ್ ಗಂಡುಗಳಿಗೆ, ಗಂಡ ಹೇಳ್ದಂಗ ಕೇಳಂತಂದಾಳ.
ಆ ಗಣ ಹೌದಲ್ಲ?
ಬಾಳ ಏನಾರ ಹೆಚ್ಚಿಗೆ ಜಿದಾಡ್ದ ಕುತ್ತಿಗೆ ಮೇಲೆ ಕೈ ಇಟ್ಟು ಕೇಸ್ ಮ್ಯಾಲ ಎತ್ತು ಅಂದ ನಮ್ಮವ್ವ.
ಯಾರನ್ನ
ಯಾರ್ ಬೇಕಾದಾರ ಆಗ್ಲಿ ಅವ್ರು.
ಬೇಕಾದ್ರ ಹೆಚ್ಚು ಕುತ್ತಿಗೆ ಮ್ಯಾಗಾರ ಕೈ ಇಡುವಂತೆ ಏನಾರ ಮಾಡುವಂತೆ. ಈಗ ಏನಾರ ತಿನ್ನಾಕ ಮಾಡಿ ನಡಿ ಹೇಳ್ತಾನೆ.
ನಂಗೀಗ ಆಗಂಗಿಲ್ಲ, ನಾ ಊಟ ಮಾಡಿದ ಆಯಾಸ ಆಗದ್ ನಂಗೆ.
ಹ್ಮ್ ಉಂಡ ಆಯಾಸ ಆಕತ್ತೆ ಅಂತ ನಿನ್ನ ಬಾಲ್ಯನ ಫಸ್ಟ್ ಕೇಳಿದ್ ನಾನು. ಉಂಡ ಆಯಾಸ ಆಕತ್ತೆ ಅನ್ನಾರ್ದು ಹೊರಗಿರಿ ಮಾಡಿ ಇದ್ದಿದ್ದು ಬಾಳೆ ನಾನು ನಡಿ. ನಿನಗೆ LKGಯಿಂದ 1 2 ಅ ಅಹ ಅಂತಾರಲ್ಲ ಏನದ ಅದನ್ನೆಲ್ಲ ಹೇಳ್ಕೊಡ್ತಾನೆ ನಡಿ.
ನಾ ಕಲ್ತಿಲ್ಲ ಅಂತ ತಿಳ್ಕೊಂಡಿ, ನಾ ಹೇಳಾಕಿಗೆ ಯಾಕೆ ಕಲ್ತಿಲ್ಲ? ಒಂದು ಎರಡು ಹೇಳ್ತಾನಂತ, ಒಂದು ಎರಡು.
LKG
ತಡಿ. ಅ ಆ ಇ ಈ ಉ ಊ A A I O O ಔ ಅಂ ಆಹ.
ಹಾ, ಕರ್ಮದ ಬಾಳೆಪ್ಪ.
ಕಲ್ತಿದಂತಿ ನನಗ. ಅಯ್ಯ, ನಿನ್ನ ಬಾಯ ಹುಳ ಬೀಳಿ. ಹಂಗ ಅಲ್ಲಲ್ಲಿ ಅವನ್ ಕಲಿಬೇಕತ್ತಾರ. ಏಳನೇ ತನ ಹೋಗಿದ್ದೇನೆ. ABCD ಅನ್ಲಿ?
ನೀನ್ ನಡಿ, ಬ್ಯಾಡ್ ನಡಿ ನೀ.
ನಾ ABCD ಅನ್ನಕ್ಕೆ.
ನೀ ABC ಕೊಡ್ತಾನೆ ಒಂದು ಜಗ್ ಮತ್ ನಡಿ.
ಮಂದಿ ಅಂದಿಲ್ಲ ನಿಂಗೆ ಬರಂಗಿಲ್ಲ ಅಂತ ಹೇಳಿ.
ಬ್ಯಾಡ್ ನಡಿ, ಇಲ್ಲಿ ಬಾಯ್ ಮಾಡ್ಬೇಡ ನಡಿ, ಮಂದಿ ಬರ್ತಾರ.
ಅವ ಆತ ನಾ ಕಲಿಸ್ತಾನ.
ಅಲ್ಲಿ ಏನಾರ ತಿನ್ನಾಕ ಮಾಡಿ ನಡಿ.
ತಿನ್ನಕ್ ಏನ್ ಮಾಡ್ತಾರ?
ನಡಿ ಸಣ್ಣಕದಿ ಯಾದ್ ನಡಿ.
ಕಕ್ಕ ಕಾಕಿಕಿ ಕಕ್ಕ ಕಿಕ್ಕಿ ಅನ್ಲಿ.
ಕಕ್ಕಸ್ತ ನಡಿ ನೀನು, ಕಕ್ಕ ಕಿಕ್ಕಿ ಮಾಡಿ ನಡಿ ನಡಿ, ಏನ್ರ ತಿನ್ನಾಕ ಮಾಡಿ ನಡಿ ಶಾಣಕದಿ. ಆ ನೀನು ನಡಿ. ಏ
B C D E F G H I J K L.
ತೋ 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 ನಡಿ ಒಳಗೆ ನಡಿ, ಎದ್ ನಡಿ. ಏನ್ರ ಮಾಡ.
ಇನ್ನ ಎಮ್ ಐತಡಿಯ. M N.
ಏ MA ಅಂತಕ್ಕೆ ನಡಿ, ಎಮ್ ಸಾಕು ನಿನ್ ನಡಿ ನಡಿ ಒಳಗೆ ಎದ್ ನಡಿ. ಏನು ಬೆಟ್ಟಿ ಆತು ಮಾರ್ಯ ನನ್ನ ಹಣೆ ಬರ್ಕಿದ. ತೂ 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 ತೂ, ಇದು ಏನು ವಿಚಾರ ಬಂತಪ್ಪ ನಂದು. ಏನು ನಂದು ಬಾಳೆ ಎಲ್ಲಿಗೆ ಬಂದು ಹತ್ತು? ಕದ್ದು ಮುಚ್ಚಿ ಎಲ್ಲ ಮಾಡಿದ್ದು, ಹೋಗೋದು, ಮಂದಿ ಕರೆಯೋದು, ಹೇಳೋದು. ನನ್ನ ಹಣೆ ಬಾರನ ಹಿಂಗೆ ಬಂದ್ಬಿಡ್ತಾನೆ. ನಾನು ಕರೆಯೊಂದ್ರು ಈಗಿಗೆ ಅಂಗನವಾಡಿಂದನೇ ಹೇಳ್ಬೇಕು ನಾ ಸಾಲಿ. ಅಯ್ ಮತ್ತೆ ABCD ಹೇಳ್ಕೊಡು ಅಂತಿದ್ದಲ್ಲ, ಬಾ ಹೇಳ್ಕೊಡ್ತಾನೆ.
ಕೈ ಬಿಡ್ರಿ, ನಿಮ್ದೆಂತ ABCD ಹೊತ್ತಿನ ಹೊತ್ತೆ ಹೇಳ್ದಾಗ.
ಅಯ್ಯ ಮಾಡ್ತಾಳೆ, ಇರ್ಲಿ ಬಾ, ABCD ಹೇಳ್ಕೊಡು ಅಂತ ಹೇಳಿ ಮತ್ತೆ ಕೈ ಬಿಡು ಅಂತ ಬಾ, ಬರ್ತೀನಿ ಸುಮ್ಮನೆ. ಏನ್ ತಿಂತಪ್ಪ ಏನ್ತಿ ಮನ್ಯಾಗ ಒಂದು ಹೊರೆ ಮಾಡೋದಿಲ್ಲ ಏನಿಲ್ಲ, ಬಾಯ್ ಸೇದ್ಲಿ ಅದನ್ನ. ಏನು ಏನ್ತೇನ ಏನ್ತಿ ಹಿಂಗ.
ರೀ.
ಹಾಂ ಬಂದೆ ತೋ, ಒಟ್ಟು ಕಸ ಹೊಡಿ, ಹೊಲದ ಮಠ ಹೋಗಿ ಬರ್ತಾನೆ.
ಹಾ,
ಒಟ್ಟ
ನಾ ಹೊಡಿಲ್ರಿ, ಆ ಕಡೆ ಈ ಕಡೆ ತಗೊಂಡ್ ನೀವು ಹೊಡ್ಕೋರಿ.
ಹೊಲದ ಮಠ ಹೋಗಿ ಬರ್ತಾನೆ, ಒಟ್ಟು ಕಸ ಹೊಡಿ ತುಗ ಹೊಡಿ ಒಟ್ಟು ಕಸನ. ಈ ಮುಲ್ಯಾಂದೊಟ್ಟು ಹೊಡ್ಕೋದ್ನ ಚಂದಾಗ ಹೊಡಿ.
ಅಯ್ಯೋ ಯವ್ವ ನಡನ.
ಹಾ ಏನಾಗೈತೆ?
ಅಯ್ಯೋ ನಡ ನುಸತ್ತೆ ಯಾಕೋ ಯವ್ವ ಹಿಡಿತ.
ಎದ್ರ ಸಂಬಂಧ ನೋಡೋಣ ಸತ್ತದ, ಎದ್ರ ಸಂಬಂಧ ನೀ ಸತ್ತದ ಅಂತ ಕೇಳಾತ ನಿನ್ನ.
ಮತ್ತಿನ್ ಯಾವದಿ ಬಾಯಿ ಸುಳ್ಳ ಅಗ್ಗ ತರ್ಸ್ಬೇಡ. ಹೊತ್ತಿನ ಹೊತ್ತ ಹೇಳ್ದಾಗ ಬಾಯ್ ABCD ಕಲ್ಸ್ಕೊಡ್ತಾನೆ, ABCD ಕಲ್ಸ್ಕೊಡ್ತಾನ ಅಂತ ಹೇಳಿ ಕೆಲಸ ಮಾಡಿಟ್ಟಿ ಮತ್ತೊಳೆ ಎದ್ರ ದಶಿಂದ ಅಂತ.
ಮತ್ ಮನಿ ಮಂದಿ ಕರ್ದು ಹೇಳ ಅಂತಿದ್ದಿಲ್ಲ, ಯೋ ಬರ್ರಿ ಅವ ನಮ್ಮ ಗಂಡಗ್ ನಡಾನು ಯಾತೈತಿ ಅಂತೇಳಿ.
ನನಗೆ ಗೊತ್ತಿರ್ಲಿಲ್ಲ ಇದ್ರ ದಶಿಂದ ಅದನ್ನೋದು.
ಹಾ ಮತ್ ಹಿಂಗಾಕವೆಲ್ಲ.
ಹಾಕಿದ್ದಾವ.
ಹಾ
ಹೋಗ, ಇನ್ನೊಂದ್ಸಲ ಬರ್ತೀಯಲ್ಲ ಅವಾಗ ಮಾಡ್ತೇನೆ ನೀನು.
ಏನು ಮಾಡ್ಬೇಡ, ನಾನು ಮಾಡ್ತಾನೆ ಅಂತ ಅವಾಗ.
ಹ್ಮ್ ಹ್ಮ್
ಇನ್ನೊಂದ್ಸಲ ಬಂದಾಗಾದ್ರೂ ಕಸ ಹೊಡಿ, ಹೊಲಕ್ಕೆ ಹೋಗಿ ಬರ್ತಾನೆ.
ಕೊಡ್ತೇನೆ ಹೋಗ. ಮಾಡೋದಿಲ್ಲ, ಮಾಡ್ ಕೆಲಸ ಮಾಡ್ತಿದ್ನಕ ಹಂದಿಗತಿ
ಹೊಲಕ್ಕೆ ಹೋಗಿ ಒಂದು ಸಂಜೆ ಮುಂದೆ ವಿಚಾರಿಸ್ಕೊಂತ ನೀನು ಸಂಜೆ ಮುಂದೆ ಕಸ ಹೊಡಿ.
ಹೋಗ. ಹಾಗೆ ವಿಚಾರ ಹೊಡಿತೇನೆ ಹೋಗ. ನಡ ಮಿಸ ಆಯ್ತಲ್ಲಿ ಕಸ ಹೊಡಿದಂತ ನಾನೇ ಸಾತೇನೆ.
ಹಾ ಮಂದಿ ಮುಂದೆ ಹಾ.
ನಾಟಕ ಮಾಡಬೇಡ, ಸುಳ್ಳು ಮಾತು ತಲೆ ಕಟ್ಸ್ಬೇಡ, ಹೋಗ್ ಮತ್ತ.
ಇನ್ನೂ ಐತಿ ತಡಿ, ಇನ್ನೂ ಐತಿ ನಡ ನೋಡಂತ ಅಂತ.
ಅಯ್ಯೋ.
ನೀನ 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 ನೀನ.
ಚಂದ ಮಾಡ್ಲಿ ಹಂದಿ ಐತೆ ಶರೀರ ಮಾಡ್ಕೊಂಡ ನನ್ ಸತ್ಯಕ್ಕೆ ನನ್ನ ಶರೀರ ನೋವು ಮಾಡಿ ಇಡ್ತೈತೆ ಹೋಗ. ಯವ್ವ.